ಇಂದು ವರ್ಷಾರಂಭದ ಮೊದಲ ಹಬ್ಬ ಸಂಕ್ರಾಂತಿಯ ಸಡಗರ. ಸುಗ್ಗಿ ಸಂಭ್ರಮದ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡುವಂತ ಹೇಳುತ್ತಾ ಹಿರಿಯರ ಪದ್ಧತಿಯನ್ನು ನಾವು ಆಚರಿಸಿಕೊಂಡು ಬಂದಿದ್ದೇವೆ. ಆದರೆ ಈ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನೇ ಏಕೆ ತಿನ್ನಬೇಕು, ಇದಕ್ಕೆ ಅಷ್ಟು ಮಹತ್ವ ಯಾಕೆ? ಅಂದ ಹಾಗೆ ಈ ಪದ್ಧತಿ ಹಿಂದೆ ನೀವರಿಯದ ಸಾಕಷ್ಟು ಆರೋಗ್ಯ ಪ್ರಯೋಜನಗಳಿವೆ. ಆ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಮ ಮುಂದೆ.
ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನೇ ತಿನ್ನೋದ್ಯಾಕೆ? ಈ ಪದ್ಧತಿ ಹಿಂದಿದೆ ನೀವರಿಯದ ಆರೋಗ್ಯ ಲಾಭ. ಸುಗ್ಗಿಯನ್ನ ಸಂಕೇತಿಸುವ ಮಕರ ಸಂಕ್ರಾಂತಿ ಹಬ್ಬ ಬಂದಿದೆ. ಈ ದಿನ ಸಿಹಿ ಮತ್ತು ಖಾರ ಪೊಂಗಲ್, ಹುಗ್ಗಿ, ಹುಣಸೆ ಹಣ್ಣಿನ ಅಥವಾ ಬೆಲ್ಲದ ಗೊಜ್ಜು ಮಾಡೋದು ಕ್ರಮ. ಜೊತೆಗೆ ನಾವು ಕಡ್ಡಾಯವಾಗಿ ತಿನ್ನುವ ಇನ್ನೊಂದು ರುಚಿಕರ ಖಾದ್ಯವೆಂದರೆ ಎಳ್ಳು ಬೆಲ್ಲ. ಈ ದಿನಗಳಲ್ಲಿ ಬೆಲ್ಲ ಮತ್ತು ಎಳ್ಳನ್ನ ಯಾಕೆ ತಿನ್ಬೇಕು? ಬೆಲ್ಲ ಅಂತಿದ್ದಂತೆ ಹಲವರ ಬಾಯಲ್ಲಿ ನೀರೂರಿದ್ರೆ ಕೆಲವರಿಗಾದ್ರೂ ಕಣ್ಣು ಕೆಂಪಗಾಗತ್ತೆ. ಸಿಹಿ ತಿನ್ನಲು ಆರೋಗ್ಯ ಸಮಸ್ಯೆ ಇರುವ, ತೂಕ ಇಳಿಸುವ ಯತ್ನದಲ್ಲಿರೋರು, ಸಿಹಿಯೇ ಇಷ್ಟವಿಲ್ಲದ ಹಲವರು ಸಂಕ್ರಾಂತಿ ಕಾಳಿನಲ್ಲಿ ಎಳ್ಳು, ಶೇಂಗಾ, ಕೊಬ್ಬರಿ, ಹುರಿಗಡಲೆ ಸರಿ. ಆದ್ರೆ ಬೆಲ್ಲ ಯಾಕೆ ಅಂತ ಕೇಳಿ ಯಾರು? ಬೆಲ್ಲವೂ ಬೇಕು ಆರೋಗ್ಯಕ್ಕೆ. ಆಯುರ್ವೇದ ಮತ್ತು ಪರಂಪರಾಗತ ಔಷಧ ಪ್ರಕಾರಗಳಲ್ಲಿ ಬೆಲ್ಲ ಹಲವು ಮದ್ದುಗಳಲ್ಲಿ ಬಳಕೆಯಾಗತ್ತೆ. ಅಂದಹಾಗೆ ಬೆಲ್ಲ ಉರಿಯೂತ ಶಮನಕಾರಿ. ಸಿಹಿಯನ್ನ ತಿಂದ್ರೆ ಉರಿಯೂತ ಹೆಚ್ಚಾಗತ್ತೆ ಅನ್ನೋದು ಸತ್ಯ. ಆದ್ರೆ ಶ್ವಾಸನಾಳಗಳಲ್ಲಿ ಕಾಣಿಸಿಕೊಳ್ಳುವ ಉರಿಯೂತವನ್ನ, ಇದರಿಂದ ಉಂಟಾಗುವ ಅಸ್ತಮಾದಂಥ ಸಮಸ್ಯೆ ಹೆಚ್ಚಾಗದಂತೆ ಮಾಡೋದಕ್ಕೆ ಇದು ಪ್ರಯೋಜನವಾದೀತು. ಇದರಲ್ಲಿರುವ ಸೆಲೆನಿಯಂ ಮತ್ತು ಕಬ್ಬಿಣದ ಅಂಶಗಳು ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನ ಸುಧಾರಿಸಿ ಈ ಮೂಲಕ ಆಮ್ಲಜನಕದ ಪ್ರಮಾಣವನ್ನ ವೃದ್ಧಿಸ್ತವೆ. ಇನ್ನು ಬೆಲ್ಲದಲ್ಲಿ ಕಬ್ಬಿಣದ ಸತ್ವ ಹೇರಳವಾಗಿ ಇರೋದ್ರಿಂದ ದೇಹದಲ್ಲಿನ ರಕ್ತಹೀನತೆ ಗುಣ ಕಾಣಲು ನೆರವಾಗುತ್ತೆ. ದೇಹದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನು ಇದು ಸುಧಾರಿಸುತ್ತೆ. ಇದರ ಪಿತ್ತ ಸಮತೋಲನದ ಗುಣಗಳಿಂದಾಗಿ ಆಯುರ್ವೇದದಲ್ಲಿ ಔಷಧವಾಗಿಯೂ ಇದನ್ನ ಬಳಸಲಾಗುತ್ತೆ. ಇನ್ನು ಬೆಲ್ಲದಲ್ಲಿರುವ ಪೊಟ್ಯಾಷಿಯಂ ರಕ್ತದೊತ್ತಡ ಶಮನಕ್ಕೆ ನೆರವಾದ್ರೆ ಮೆಗ್ನೀಷಿಯಂ ಸ್ನಾಯುಗಳಿಗೆ ಬಲ ತುಂಬಬಲ್ಲದು. ಕ್ಯಾಲ್ಸಿಯಂ ಮೂಳೆಗಳನ್ನ ಸದೃಢ ಮಾಡಿದ್ರೆ ಜಿಂಕ್ ಅಂಶವು ಪ್ರತಿರೋಧಕತೆಯನ್ನ ಹೆಚ್ಚಿಸಬಲ್ಲದು. ದೇಹದಿಂದ ಕಲ್ಮಶಗಳನ್ನ ತೆಗೆಯುವ ಮತ್ತು ಮಲಬದ್ಧತೆ ನಿವಾರಿಸುವ ಗುಣವು ಬೆಲ್ಲಕ್ಕಿದೆ. ಹಾಗೆಂದು ಬಾಯಿಗೆ ರುಚಿ ಅನ್ನೋ ಕಾರಣಕ್ಕಾಗಿ ಸಿಕ್ಕಾಪಟ್ಟೆ ತಿನ್ನೋದು ಕೂಡ ಸಲ್ಲದು. ಸಂಕ್ರಾಂತಿ ಕಾಳಿನಲ್ಲಿ ಬೆಲ್ಲದೊಂದಿಗೆ ಎಳ್ಳನ್ನ ತಿನ್ನೋದ್ರಿಂದ ದೇಹದಲ್ಲಿ ಅಗತ್ಯ ಉಷ್ಣತೆಯನ್ನ ಕಾಪಾಡಿಕೊಳ್ಳಲು ಅನುಕೂಲ. ಹಾಗಾಗಿಯೇ ಚಳಿಗಾಲದ ಕೊನೆಯಲ್ಲಿ ಬರುವ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲದ ಮಿಶ್ರಣವನ್ನ ಅಗತ್ಯವಾಗಿ ತಿನ್ಬೇಕು. ಬೆಲ್ಲದ ಪ್ರಯೋಜನಗಳನ್ನ ನೋಡಿದ್ದಾಯ್ತು. ಆದ್ರೆ ಎಳ್ಳಿನಿಂದ ಸಿಗೋ ಆರೋಗ್ಯ ಲಾಭಗಳು ಏನೇನು? ಹಲವಾರು ಉತ್ತಮ ಗುಣಗಳ ಖನಿ ಈ ಎಳ್ಳು. ಪ್ರೋಟೀನ್, ಕಬ್ಬಿಣ, ಮೆಗ್ನೀಷಿಯಂ, ಸತು, ಕ್ಯಾಲ್ಸಿಯಂ, ಸೆಲೆನಿಯಂ ಮುಂತಾದ ಬಹಳಷ್ಟು ಉತ್ಕೃಷ್ಟ ಸತ್ವಗಳನ್ನು ಹೊಂದಿರುವ ಎಳ್ಳು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದಲ್ಲದೆ ಶರೀರದ ಚಯಾಪಚಯವನ್ನ ಸಮತೋಲನದಲ್ಲಿ ಇಟ್ಟು ಪಚನ ಶಕ್ತಿಯನ್ನು ಹೆಚ್ಚಿಸುವ ಶಕ್ತಿ ಎಳ್ಳಿಗಿದೆ. ಜೊತೆಗೆ ಇದರಲ್ಲಿರುವ ಉತ್ತಮ ಕೊಬ್ಬಿನಂಶದಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹೃದ್ರೋಗ ತಡೆಗಟ್ಟಿ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ನಿಯಂತ್ರಿಸಲು ಅನುಕೂಲವಾಗುತ್ತೆ. ಅಂದಹಾಗೆ ಎಳ್ಳು ಹೃದಯದ ಮಿತ್ರ.
ಹೃದಯದ ಮಾಂಸಖಂಡಗಳನ್ನು ಬಲಗೊಳಿಸುವ ಸಾಮರ್ಥ್ಯ ಎಳ್ಳಿಗಿದೆ. ಅಷ್ಟೇ ಅಲ್ಲ, ಇದರಲ್ಲಿರುವ ವಿಟಮಿನ್ B1 ಸತ್ವದಿಂದ ರಕ್ತ ಪರಿಚಲನೆ ಸರಾಗವಾಗುತ್ತೆ. ಮೆಗ್ನೀಷಿಯಂ ಸತ್ವದಿಂದ ರಕ್ತದೊತ್ತಡ ಕಡಿಮೆಯಾಗುತ್ತೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳಿಗೆ ದೇಹದಲ್ಲಿ ಉರಿಯೂತ ಶಮನ ಮಾಡುವ ಗುಣವಿರೋದ್ರಿಂದ ಹೃದಯದ ಆರೋಗ್ಯಕ್ಕೆ ಬಹಳಷ್ಟು ಅನುಕೂಲ ಕಲ್ಪಿಸುತ್ತೆ. ಎಳ್ಳು ಮಧುಮೇಹಿಗಳಿಗೂ ಉತ್ತಮ. ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿರ್ವಹಿಸಲು ಮತ್ತು ಇನ್ಸುಲಿನ್ ಪ್ರಮಾಣ ಸ್ಥಿರವಾಗಿಡಲು ಎಳ್ಳು ಉತ್ತಮ ಆಯ್ಕೆ. ಇದರಲ್ಲಿ ನಾರಿನ ಅಂಶ ವಿಪುಲವಾಗಿದ್ದು ದೇಹದ ತೂಕವನ್ನು ಕಾಯ್ದುಕೊಳ್ಳಲು ನೆರವಾಗುತ್ತೆ. ಅಲ್ಲದೆ ದೀರ್ಘ ಸಮಯದವರೆಗೆ ಹೊಟ್ಟೆ ತುಂಬಿದ ಅನುಭವ ನೀಡುವ ಇದು ಹಸಿವು ನಿಯಂತ್ರಿಸಲು ಒಳ್ಳೆಯ ಉಪಾಯ. ಎಳ್ಳಿನಿಂದ ಮೂಳೆಗಳ ಬಲವರ್ಧನೆ. ಪ್ರೋಟೀನ್, ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂಗಳ ಭಂಡಾರವಿದು. ಇವು ಮೂಳೆಗಳನ್ನು ಆರೋಗ್ಯಕರ ಮತ್ತು ಸಶಕ್ತವಾಗಿ ಇರಿಸ್ತವೆ. ಎಲುಬುಗಳ ಶಕ್ತಿ ವರ್ಧನೆಗೆ ಮಾತ್ರವಲ್ಲ, ಹಲವಾರು ಹಾರ್ಮೋನ್ಗಳ ಸರಿಯಾಗಿ ಸ್ರವಿಸುವಂತೆ ಮಾಡೋದಕ್ಕೂ ಕೂಡ ದೇಹಕ್ಕೆ ಕ್ಯಾಲ್ಸಿಯಂ ಅಗತ್ಯವಿದೆ. ನಾರಿನ ಅಂಶ ಹೆಚ್ಚಿರುವ ಈ ಆಹಾರ ಜೀರ್ಣಾಂಗಗಳ ಕ್ಷಮತೆಯನ್ನ ಹೆಚ್ಚಿಸುತ್ತೆ. ಇದರಿಂದ ಮಲಬದ್ಧತೆಯನ್ನ ದೂರ ಮಾಡಬಹುದು. ಕರುಳನ್ನ ರಕ್ಷಿಸುವ ಎಳ್ಳಿನಿಂದ ಜಠರ ರೋಗಗಳು ಪರಿಹಾರವಾಗ್ತವೆ. ಹೊಟ್ಟೆಯಲ್ಲಿ ಉತ್ತಮ ಬ್ಯಾಕ್ಟೀರಿಯಾಗಳು ವೃದ್ಧಿಸುವಂತಾಗುತ್ತೆ. ಹೀಗೆ ಸಂಕ್ರಾಂತಿಯಲ್ಲಿ ತಪ್ಪದೇ ತಿನ್ನುವ ಎಳ್ಳು ಬೆಲ್ಲದಲ್ಲಿ ಇಷ್ಟೊಂದು ಆರೋಗ್ಯ ಲಾಭಗಳಿವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.